1947ರಿಂದ 2023ರವರೆಗಿನ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ಯಾರೆಲ್ಲ ಕಾರ್ಯನಿರ್ವಹಣೆ ಮಾಡಿದ್ದಾರೆ ಹಾಗೂ ಅವರ ಅಧಿಕಾರಾವಧಿ ಎಷ್ಟು ದಿನ ಇತ್ತು ಎನ್ನುವುದರ ವಿವರ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕೆ ಚೆಂಗಲರಾಯರೆಡ್ಡಿ, ಕಾಂಗ್ರೆಸ್, ಅಕ್ಟೋಬರ್ 25, 1947ರಿಂದ ಮಾರ್ಚ್ 30, 1952. ಕೆಂಗಲ್ ಹನುಮಂತಯ್ಯ, ಕಾಂಗ್ರೆಸ್, ಮಾರ್ಚ್ 30, 1952ರಿಂದ ಆಗಸ್ಟ್ 19, 1956. ಕಡಿದಾಳ್ ಮಂಜಪ್ಪ, ಕಾಂಗ್ರೆಸ್, ಆಗಸ್ಟ್ 19, 1956ರಿಂದ ಅಕ್ಟೋಬರ್ 31, 1956. ಎಸ್ ನಿಜಲಿಂಗಪ್ಪ, ಕಾಂಗ್ರೆಸ್, ನವೆಂಬರ್ 1, 1956ರಿಂದ ಮೇ 16, 1958. ಬಿ.ಡಿ. ಜತ್ತಿ, ಕಾಂಗ್ರೆಸ್, ಮೇ 16, 1958ರಿಂದ ಮಾರ್ಚ್ 9, 1962. ಎಸ್.ಆರ್. ಕಂಠಿ, ಕಾಂಗ್ರೆಸ್, ಮಾರ್ಚ್ 14, 1962ರಿಂದ ಜೂನ್ 20, 1962. ಎಸ್ ನಿಜಲಿಂಗಪ್ಪ, ಕಾಂಗ್ರೆಸ್, ಜೂನ್ 21, 1962ರಿಂದ ಮೇ 28, 1968. ವೀರೇಂದ್ರ ಪಾಟೀಲ್, ಕಾಂಗ್ರೆಸ್, ಮೇ 29, 1968ರಿಂದ ಮಾರ್ಚ್ 18, 1971. ಪ್ರೆಸಿಡೆಂಟ್ ರೂಲ್ ಮಾರ್ಚ್ 19, 1971ರಿಂದ ಮಾರ್ಚ್ 20, 1972. ಡಿ ದೇವರಾಜ ಅರಸ್, ಕಾಂಗ್ರೆಸ್, ಮಾರ್ಚ್ 20, 1972ರಿಂದ ಡಿಸೆಂಬರ್ 31, 1977. ಪ್ರೆಸಿಡೆಂಟ್ ರೂಲ್ ಡಿಸೆಂಬರ್ 31, 1977ರಿಂದ ಫೆಬ್ರವರಿ 28, 1978. ಡಿ ದೇವರಾಜ್ ಅರಸ್, ಕಾಂಗ್ರೆಸ್, ಫೆಬ್ರವರಿ 28, 1978ರಿಂದ ಜನವರಿ 7, 1980. ಆರ್ ಗುಂಡೂರಾವ್, ಕಾಂಗ್ರೆಸ್, ಜನವರಿ 12, 1980ರಿಂದ ಜನವರಿ 6, 1983. ರಾಮಕೃಷ್ಣ ಹೆಗಡೆ, ಜನತಾ ಪಾರ್ಟಿ, ಜನವರಿ 10, 1983ರಿಂದ ಆಗಸ್ಟ್ 10, 1988. ಎಸ್.ಆರ್. ಬೊಮ್ಮಾಯಿ, ಜನತಾ ಪಾರ್ಟಿ, ಕಾಂಗ್ರೆಸ್, 13, 1988ರಿಂದ ಏಪ್ರಿಲ್ 21, 1989. ಪ್ರೆಸಿಡೆಂಟ್ ರೂಲ್ ಏಪ್ರಿಲ್ 21, 1981ರಿಂದ 89ರಿಂದ ನವೆಂಬರ್ 30, 1989. ವೀರೇಂದ್ರ ಪಾಟೀಲ್, ಕಾಂಗ್ರೆಸ್, ನವೆಂಬರ್ 30, 1989ರಿಂದ ಅಕ್ಟೋಬರ್ 10, 1990. ಪ್ರೆಸಿಡೆಂಟ್ ರೂಲ್ ಅಕ್ಟೋಬರ್ 10, 1990ರಿಂದ ಅಕ್ಟೋಬರ್ 17, 1990.
S Bangarappa, Congress, October 17, 1990ರಿಂದ November 19, 1992. M Veerappa Moily, Congress, November 19, 1992ರಿಂದ December 11, 1994. H D. Deve Gowda, Janata Dal, December 11, 1994ರಿಂದ May 31, 1996. J H. Patel, Janata Party, May 31, 1996ರಿಂದ October 7, 1999. S M. Krishna, Congress, October 11, 1999ರಿಂದ May 28, 2004. Dharam Singh, Congress, May 28, 2004ರಿಂದ February 2, 2006. H D. Kumaraswamy, JDS, February 3, 2006ರಿಂದ October 8, 2007. President rule October 8, 2007ರಿಂದ November 12, 2007. B S. Yediyurappa, BJP, November 12, 2007ರಿಂದ November 19, 2007. President rule November 20, 2007ರಿಂದ May 29, 2008. B S. Yediyurappa, BJP, May 30, 2008ರಿಂದ August 4, 2011. D V. Sadananda Gowda, BJP, August 5, 2011ರಿಂದ July 11, 2012. Jagadish Shivappa Shettar, BJP, July 12, 2012ರಿಂದ May 8, 2013. Siddaramaiah, Congress, May 13, 2003ರಿಂದ May 15, 2018. B S. Yediyurappa, BJP, May 17, 2018ರಿಂದ May 23, 2018. H D. Kumaraswamy, JDS, May 23, 2018ರಿಂದ July 23, 2019. B S. Yediyurappa, BJP, July 26, 2019ರಿಂದ July 26, 2021. Basavaraj Bommai, BJP, July 28, 2021ರಿಂದ May 13ರವರೆಗೆ.